ಇಲ್ಲಿ ಜಾಯಿಂಟ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲಿ ನಾನು ಕಟ್ ಮಾಡ್ಕೊಳ್ತೇನೆ. ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಕಟ್ ಜಾಯಿಂಟ್ ಇದೆ. ಈ ಜಾಯಿಂಟ್ ಗೊತ್ತಾಗೋದಿಲ್ಲ ನಮಗೆ. ಇದೆರಡು ಕೂಡಿ ಒಂದೇ ಕಾಂಡ ಥರ ಆಗುತ್ತೆ. ಇದು ಕೂಡ ಒಣಗೋಗುತ್ತೆ, ಇದು ಕೂಡ ಒಣಗೋಗುತ್ತೆ. ಇದು ಒಂದು ಕೇಬಲ್ ಟೈಯನ್ನು ಬಿಚ್ಚೋದು ಸ್ವಲ್ಪ ಡಿಫಿಕಲ್ಟ್ ಕೆಲಸ ಥರ ಅನಿಸ್ತಾ ಉಂಟು ನನಗೆ. ಇದು ನಮ್ಮದು ಈ ಸೈಡಿಗೆ ನಿಮಗೆ ಕಾಣಿಸ್ತಾ ಇದೆ, ಇದು ತಾಯಿ ಗಿಡ ನೋಡಿ. ಅಂದರೆ ನಮ್ಮದು ಹಣ್ಣು ಬಿಡ್ತಾ ಇರುವಂಥ ಗಿಡದ ಒಂದು ಹೆಣೆ. ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇಲ್ಲಿ ನೋಡಿ, ನಾನು ಮಾವಿನ ಗಿಡಕ್ಕೆ ಅಪ್ರೋಚ್ ಗ್ರಾಫ್ಟಿಂಗ್ ಅಂದರೆ ಸಾಮೀಪ್ಯ ಕಸಿಯನ್ನು ಮಾಡಿದ್ದೆ. ಇವಾಗ ಮಾಡಿ ಸುಮಾರು ಒಂದು 50 ದಿನ ಆಗಿದೆ. ಇವಾಗ ನೋಡೋಣ, ಬಿಚ್ಚಿ ನೋಡೋಣ ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಹೇಳಿ. ನೋಡಿ ಇಲ್ಲಿ ಇವಾಗ ಬಿಚ್ತೇನೆ ಇದನ್ನು. ಇಲ್ಲಿ ನೋಡಿ, ಇದು ಅಪ್ರೋಚ್ ಗ್ರಾಫ್ಟಿಂಗ್ ಸ್ವಲ್ಪ ಹತ್ತಿರದಿಂದ ತೋರಿಸಿ. ಇಲ್ಲಿ ಅಪ್ರೋಚ್ ಗ್ರಾಫ್ಟಿಂಗ್ ನೋಡಿ ಯಾವ ರೀತಿಯಾಗಿ ಮಾಡಿದ್ದೇವೆ ಅಂತ ಹೇಳಿ. ನಾವು ಇಲ್ಲಿ ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಇದು ಮೇನ್ ಗಿಡ ನಮ್ಮದು, ಏನು ಫಲ ಬಿಡ್ತಾ ಇರುವಂಥ ಗಿಡದ ಒಂದು ಹೆಣೆಗೆ ನಾನು ಇಲ್ಲಿ ಜಾಯಿಂಟ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲಿ ನಾನು ಕಟ್ ಮಾಡ್ಕೊಳ್ತೇನೆ. ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಮೇನ್ ಗಿಡದಿಂದ ಇದಕ್ಕೆ ಬೇರ್ಪಡಿಸಿದ್ದೆ ನಾನು. ಇವಾಗ ಇಲ್ಲಿ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಈ ಏನು ಗಂಟನ್ನು ಕಟ್ಟಿಟ್ಟಿದ್ದೆ ನಾನು ಗಿಡಕ್ಕೆ, ಈ ಒಂದು ಕವರನ್ನು ನಾನು ಬಿಚ್ಕೊಳ್ತೀನಿ. ಇದರ ಒಂದು ಸಂಚಿಕೆ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇದರ ಒಂದು ಲಿಂಕನ್ನು ಡ್ರಾಪ್ ಮಾಡಿಡ್ತೀನಿ, ನೀವು ಅಲ್ಲಿಂದ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇಲ್ಲಿ ನಾನು ಗಂಟನ್ನು ಬಿಚ್ಚಿ ತೋರಿಸ್ತೇನೆ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ಈ ಗಂಟನ್ನು ಬಿಚ್ಚಿ ತೋರಿಸ್ತೇನೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಇವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ಈ ಒಂದು ಉದ್ದ ಇರುವಂಥ ಏನು ಗಿಡ ಇದೆ, ಇದು ನಮ್ಮದು ಬೀಜದ ಗಿಡ. ಏನು ನಾವು ಗೊಲ್ಟಿಂದ ಗಿಡನ ಹುಟ್ಟಿಸಿದ್ವಿ ಆ ಗಿಡ ಇದು. ಇದು ಬೇಡ ನಂಗೆ ಇವಾಗ, ಜಸ್ಟ್ ಇದು ಬೇಕು. ಇದು ನಮ್ಮದು ಮೇನ್ ಫಲ ಬಿಡ್ತಾ ಇರುವಂಥ ಗಿಡದ ಒಂದು ಹೆಣೆ. ನೋಡಿ, ಇಲ್ಲಿ ಕಟ್ ಮಾಡಿದಂಥ ಹೆಣೆ ಇಲ್ಲಿ ಜಾಯಿಂಟ್ ಆಗಿರುತ್ತೆ. ಅದಕ್ಕೆ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ ಇದನ್ನು. ನೋಡಿ, ಇವಾಗ ಗಂಟು ಬಿಚ್ಚಿ ತೋರಿಸ್ತೇನೆ ಯಾವ ರೀತಿಯಾಗಿ ಜಾಯಿಂಟ್ ಆಗಿದೆ ಅಂತ ನೀವೇ ನೋಡಿ.
ಬಿಚ್ಚಬೋದು ಹಾಗೆ ಗಂಟು.
ಹಾಂ, ಒಂದು 50 ದಿನದ ನಂತರ ಗಂಟನ್ನು ಬಿಚ್ಚಬೇಕಾಗುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ನಾನು ಕೇಬಲ್ ಟೈಯನ್ನು ಕಟ್ಟಿದ್ದೆ.
ನೋಡಿ, ಚೆನ್ನಾಗಿ ಜಾಯಿಂಟ್ ಆಗಿದೆ ನಮ್ಮ ಗಿಡ. ನೋಡಿ, ಇದು ನಮ್ಮದು ಈ ಸೈಡಿಗೆ ನಿಮಗೆ ಕಾಣಿಸ್ತಾ ಇದೆ, ಇದು ತಾಯಿ ಗಿಡ ನೋಡಿ. ಅಂದರೆ ನಮ್ಮದು ಹಣ್ಣು ಬಿಡ್ತಾ ಇರುವಂಥ ಗಿಡದ ಒಂದು ಹೆಣೆ. ಇವಾಗ ಈ ಕೇಬಲ್ ಟೈಯನ್ನು ಕೂಡ ನಾನು ಬಿಚ್ತೀನಿ. ಇವಾಗ ಕೇಬಲ್ ಟೈಯನ್ನು ಬಿಚ್ಚೋದು ಸ್ವಲ್ಪ ಡಿಫಿಕಲ್ಟ್ ಕೆಲಸ ಥರ ಅನಿಸ್ತಾ ಉಂಟು ನನಗೆ. ನೋಡಿ, ಕೇಬಲ್ ಟೈಯನ್ನು ಕೂಡ ನಾನು ಬಿಚ್ತಾ ಇದ್ದೀನಿ. ನೋಡಿ, ಕೇಬಲ್ ಟೈ ಬಿಚ್ಚಾಗಿದೆ. ಇವಾಗ ನಮ್ಮ ಒಂದು ಹೊಸ ಗಿಡ ರೆಡಿ ಆಯಿತು. ನೋಡಿ, ಯಾವ ರೀತಿಯಾಗಿ ಜಾಯಿಂಟ್ ಆಗಿದೆ ನೋಡಿ ವೀಕ್ಷಕರೇ. ಇದು ನಮ್ಮದು ಏನು ಅಪ್ರೋಚ್ ಗ್ರಾಫ್ಟಿಂಗು ತುಂಬ ಸಕ್ಸಸ್ ಆಗಿದೆ. ಹಿಂದೆ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಪೇರ್ಲೆ ಗಿಡಕ್ಕೆ ನಾವು ಏರ್ ಲೇಯರಿಂಗ್ ಕಸಿಯನ್ನು ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ ಸಕ್ಸಸ್ ಆಗಿತ್ತು. ಇದು ನಮ್ಮದು ಮಾವಿನ ಗಿಡದ ಒಂದು ಅಪ್ರೋಚ್ ಗ್ರಾಫ್ಟಿಂಗು, ಏನು ಸಾಮೀಪ್ಯ ಕಸಿ ಅಂತ ಹೇಳ್ತೇವೆ, ಅದು ಕೂಡ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ. ಹಾಗೆ ಹೋಗ್ತಾ ಹೋಗ್ತಾ ಇದೇನು ಜಾಯಿಂಟ್ ಇದೆ, ಈ ಜಾಯಿಂಟ್ ಗೊತ್ತಾಗೋದಿಲ್ಲ ನಮಗೆ. ಇದೆರಡು ಕೂಡಿ ಒಂದೇ ಕಾಂಡ ಥರ ಆಗುತ್ತೆ. ಇದು ಕೂಡ ಒಣಗೋಗುತ್ತೆ, ಇದು ಕೂಡ ಒಣಗೋಗುತ್ತೆ, ಇದು ಒಂದೇ ಜಾಯಿಂಟ್ ಥರ ಕಾಣಿಸುತ್ತೆ ನಮಗೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.